ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲರ ಮನೆಯ ಮುಂದೆ ತುಳಸಿ ಗಿಡ ಇರುತ್ತೆ. ತುಳಸಿ ಬೃಂದಾವನ ಅಂತ ಹೇಳ್ತೀವಿ, ತುಳಸಿ ಕಟ್ಟೆ ಅಂತ ಹೇಳ್ತೀವಿ, ತುಳಸಿ ದೇವಿ ಅಂತ ಹೇಳ್ತೀವಿ, ತುಳಸಿ ರಾಣಿ ಅಂತ ಹೇಳ್ತೀವಿ, ತುಳಸಿ ಮಾತಾ ಅಂತ ಹೇಳ್ತೀವಿ. ತುಳಸಿಗೆ ಅಷ್ಟು ಸರ್ವಶ್ರೇಷ್ಠವಾದ ಒಂದು ಪವಿತ್ರತೆ ಇದೆ. ಅಂತಹ ಪವಿತ್ರವಾದ ಗಿಡವನ್ನು ನಾವು ಪ್ರತಿಯೊಬ್ಬರು ಮನೆ ಮುಂದೆ ಹಾಕೊಂಡಿರ್ತೀವಿ. ಹಾಗೆ ಪ್ರತಿನಿತ್ಯ ಪೂಜೆಯನ್ನು ಸಹ ಮಾಡ್ಕೊಳ್ತಾ ಇರ್ತೀವಿ. ಎಷ್ಟೋ ಕಷ್ಟಗಳು ಇರುತ್ತೆ ನಮಗೆ, ಕಷ್ಟ ಕೋಟಲೆಗಳು ಬಿಗಡಾಯಿಸ್ತಾ ಇರುತ್ತೆ, ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಉದ್ಭವ ಆಗ್ಬಿಡುತ್ತೆ, ಅಚಾನಕ್ಕಾಗಿ ಸಂಕಷ್ಟಗಳು ಬಂದ್ಬಿಡುತ್ತೆ, ಎದುರಾಗ್ತಾ ಇರುತ್ತೆ. ಅಂತಹ ಒಂದು ತೊಂದರೆಗಳು ಬರಬಾರ್ದು. ಈಗ ನೋಡಿ, ಆಪತ್ಕಾಲಗಳು ಅಂತ ಹೇಳ್ತೀವಿ, ಅಪಘಾತಗಳು ಅಂತ ಹೇಳ್ತೀವಿ, ಅಥವಾ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಅಂತ ಹೇಳ್ತಾ ಇರ್ತೀವಿ. ಸಡನ್ ಆಗಿ ಆಗ್ಬಿಡುತ್ತೆ. ಹಿಂಗಾಗುತ್ತೆ ಅಂತ ನಾವು ಅನ್ಕೊಂಡೇ ಇರ್ಲಿಲ್ಲ, ನಮ್ ಜೀವನದಲ್ಲಿ ಹಿಂಗ ನಡೆಯುತ್ತೆ ಅಂತ ನಾವು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಅಷ್ಟು ಸ್ಮೂತ್ ಆಗಿ ಹೋಗ್ತಾ ಇತ್ತು ನಮ್ಮ ಜೀವನದಲ್ಲಿ. ಯಾಕೆ ಹಿಂಗಾಯ್ತು ನಾವು ಯೋಚನೆ ಮಾಡಿದ್ರೆ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ, ಮತ್ತೆ ಅದರಿಂದ ಆಚೆ ಬರೋದು ಹೆಂಗೆ ಅಂತ ಹೇಳ್ಕೊಳ್ತಾ ಇರ್ತೀವಿ. ನಾವು ಪ್ರತಿನಿತ್ಯ ತುಳಸಿ ದೇವಿಯನ್ನ ಆ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಯಾವ ಕಾರಣಕ್ಕೂ ಕೂದಲನ್ನ ಬಿಟ್ಕೊಂಡು ತುಳಸಿ ದೇವಿ ಮುಂದೆ ಹೋಗಿ ಪೂಜೆಯನ್ನ ಮಾಡಬಾರ್ದು. ಮತ್ತೆ ಕುಂಕುಮವನ್ನ ಹಣೆಯಲ್ಲಿ ಕುಂಕುಮವನ್ನ ಇಟ್ಕೊಂಡು ದೇವಿ ಪೂಜೆಯನ್ನ ಮಾಡ್ಕೊಳ್ಬೇಕು. ಮತ್ತೆ ವಿನಯವಾಗಿ ಮಾಡ್ಬೇಕು, ತುಂಬಾ ಶುದ್ಧವಾದ ಮನಸ್ಸಿಂದ ಮಾಡ್ಬೇಕು. ತುಳಸಿ ದೇವಿಗೆ ನಾವು ನೀರನ್ನ ಅರ್ಪಣೆ ಮಾಡುವಾಗ ಅದರ ಜೊತೆ ಸ್ವಲ್ಪ ಹಾಲನ್ನು ಹೂವನ್ನು ಅದರಲ್ಲಿ ಹಾಕಿ ತುಳಸಿ ದೇವಿಗೆ ನೀರನ್ನ ಅರ್ಪಿಸ್ಬೇಕು. ಇದನ್ನ ಭಾನುವಾರದಲ್ಲಿ ಮಾಡಬಾರ್ದು, ಅಮಾವಾಸ್ಯೆಗಳಲ್ಲಿ, ಏಕಾದಶಿನಲ್ಲಿ ಮಾಡಬಾರ್ದು. ಮಿಕ್ಕ ದಿನಗಳಲ್ಲಿ ನಾವು ಮಾಡುವಾಗ ಈ ರೀತಿ ನೀರಿನ ಜೊತೆ ಸ್ವಲ್ಪ ಹಾಲನ್ನು ಹಾಕಿ ಹೂಗಳನ್ನು ಹಾಕಿ ತುಳಸಿ ದೇವಿಗೆ ಅರ್ಪಣೆ ಮಾಡ್ಬೇಕು. ನೀರನ್ನ ಅರ್ಪಿಸುವಾಗ ಇದನ್ನ ನಾವು ಹೇಳ್ಬೇಕು, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಇದನ್ನ ಹೇಳ್ ನೀರು ಮತ್ತು ಹಾಲನ್ನ ಅರ್ಪಣೆ ಮಾಡ್ಬೇಕು. ಇದರ ನಾಲ್ಕು ಪ್ರದಕ್ಷಿಣೆ ಆಗ್ತಾ ಈ ಒಂದು ನಾಮವನ್ನ ಅಥವಾ ಈ ಮಂತ್ರವನ್ನ ನಾವು ಜಪ ಮಾಡಿದ್ದೆ ಆದ್ರೆ ಶ್ರೀ ಕೃಷ್ಣನ ಅಥವಾ ವಾಸುದೇವನ ಅಥವಾ ನಾರಾಯಣ ಅಂತ ಏನೆಲ್ಲ ಕರಿತೀವಿ, ಲಕ್ಷ್ಮಿಯ ಸಮೇತ ಆಶೀರ್ವಾದವನ್ನ ಪಡಿತೀವಿ. ಸಾಕ್ಷಾತ್ ಲಕ್ಷ್ಮಿ ತುಳಸಿ ಗಿಡದಲ್ಲಿ ವಾಸ ಮಾಡ್ತಾಳೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ಯಾಕಂದ್ರೆ ನಾರಾಯಣನ ಹೃದಯ ರಾಣಿ ಆಕೆ. ಹೃದಯದಲ್ಲಿಟ್ಕೊಂಡು ಶ್ರೀಮನ್ ನಾರಾಯಣ ಎಲ್ಲರಿಗೂ ಸಂಪತ್ತನ್ನ ಕೊಡ್ತಾ ಇರ್ತಾನೆ, ಆಕೆಯನ್ನ ಬಿಟ್ಟು ಇರೋದೇ ಇಲ್ಲ. ಹಾಗೆ ಆ ಲಕ್ಷ್ಮಿಯನ್ನ ಆರಾಧನೆ ಮಾಡುವಾಗ, ಅಂದ್ರೆ ತುಳಸಿಯನ್ನ ಆರಾಧನೆ ಮಾಡುವಾಗ ಲಕ್ಷ್ಮೀನಾರಾಯಣ ಒಲಿತಾರೆ. ಲಕ್ಷ್ಮೀನಾರಾಯಣರನ್ನ ಆರಾಧನೆ ಮಾಡ್ತಾ ತುಳಸಿಯನ್ನ ಅರ್ಪಣೆ ಮಾಡೋದ್ರಿಂದನೂ ಸಹ ಎಲ್ಲ ಸಂಪತ್ತು ವೈಭೋಗವನ್ನ ನಾವು ಆಕರ್ಷಿಸಬಹುದು. ಲಕ್ಸುರಿ ಲೈಫ್ ಅಂತ ಹೇಳ್ತೀವಿ, ಅಂದ್ರೆ ಐಷಾರಾಮಿ ಜೀವನವನ್ನ ನಾವು ಮಾಡ್ಬೋದು. ತುಳಸಿಗೆ ಅಷ್ಟು ಮಹತ್ವ ಇದೆ. ಆಮೇಲೆ ದೇವರಿಗೆ ನೈವೇದ್ಯವನ್ನ ಕೊಡುವಾಗ, ನಾವು ನೈವೇದ್ಯ ಮಾಡುವಾಗ ತುಳಸಿಯನ್ನ ಇಟ್ಟು ನಾವು ನೈವೇದ್ಯ ಮಾಡ್ಬೇಕು. ಯಾವ ಕಾರಣಕ್ಕೂ ನೈವೇದ್ಯ ಮಾಡುವಾಗ ತುಳಸಿ ದಳ ಇಲ್ಲದೆ ನೈವೇದ್ಯ ಮಾಡಬಾರ್ದು. ಅದನ್ನ ಭಗವಂತ ಸ್ವೀಕಾರ ಮಾಡೋದಿಲ್ಲ ಅಂತ ಪುರಾಣದಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು. ಹಾಗಾಗಿ ನಾವ್ ಏನಾದ್ರೂ ನೈವೇದ್ಯ ಮಾಡ್ತಿದೀವಿ ಅಂದ್ರೆ ತುಳಸಿಯನ್ನ ಮೊದಲೇ ಕಿತ್ತು ತಂದು ಅಥವಾ ನಾವು ಕೊಂಡ್ಕೊಂಡ್ ಬಂದು ಇಟ್ಕೊಂಡಿರ್ಬೇಕು. ಅದು ಎರಡ್ ಮೂರ್ ದಿನ ಆದ್ರೂ ಸ್ವಲ್ಪ ಬಾಡಿದ್ರು ಪರವಾಗಿಲ್ಲ, ಅದು ನಡೆಯುತ್ತೆ. ಅದೇ ತೀರಾ ಒಣಗೋಗಿರೋದು ಬೇಡ. ಯಾಕಂದ್ರೆ ತುಳಸಿ ಮತ್ತು ಬಿಲ್ವ ದಳೆಗಳು ಸ್ವಲ್ಪ ಒಣಗಿದ್ರು ಬಾಡಿದ್ರು ಅದು ಪೂಜೆಗೆ ಸಲ್ಲುತ್ತೆ ಅನ್ನೋದು ಪ್ರತೀತಿ ಇರುತ್ತೆ. ಹಾಗಂತ ಯಾವಾಗ್ಲೂ ಒಣಗಿರೋದು ತರೋದು ಅಂತಲ್ಲ, ಕೆಲವೊಂದು ಸಂದರ್ಭಗಳಲ್ಲಿ ನಮ್ಗೆ ಸಿಗದೇ ಇಲ್ಲದೆ ಇದ್ದಾಗ ಅಂತದನ್ನ ಇಟ್ಟು ನಾವು ಮಾಡ್ಬೋದು. ಅಂದ್ರೆ ಬಳಸಿರೋದನ್ನ ಮತ್ತೆ ಬಳಸೋದು ಅಂತಲ್ಲ. ಅಕಸ್ಮಾತ್ ನಾವು ತಂದಿಟ್ಟು ಅದು ಸ್ವಲ್ಪ ಬಾಡಿದ್ರೆ ಅದನ್ನ ಬಳಸ್ಬೋದು. ಆದ್ರೆ ಯಾವಾಗ್ಲೂ ಉತ್ತಮವಾದದ್ದನ್ನೇ ನಾವು ಇಡುವಂತ ಪ್ರಯತ್ನವನ್ನ ಮಾಡಬಹುದು. ತುಳಸಿ ದಳ ಇಲ್ಲದೆ ಯಾವುದೇ ನೈವೇದ್ಯ ಭಗವಂತನ ಪೂಜೆಗೆ ಬರೋದಿಲ್ಲ. ಹಾಗಾಗಿ ತುಳಸಿಗೆ ಅಷ್ಟೊಂದು ಮಹತ್ವ ಇದೆ. ತುಳಸಿ ಪೂಜೆಯನ್ನ ಮಾಡುವಾಗ ಈ ಎಲ್ಲ ಒಂದು ಕ್ರಮಗಳನ್ನ ಅನುಸರಿಸಿ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಪ್ರೀತಿಯಿಂದ ಹೇಳೋಣ. ಯಾವಾಗ್ಲೂ ನಾರಾಯಣನ ನೆನೆಸ್ತಾ ಒಳ್ಳೆ ಮಾತುಗಳನ್ನೇ ಆಡ್ತಾ ಇರೋಣ, ಒಳ್ಳೇದನ್ನೇ ಮಾಡ್ಕೊಳ್ಳೋಣ, ಒಳ್ಳೇದನ್ನೇ ಮಾಡೋಣ.